2 ಕೋಟಿ ಎಣ್ಣೆ ಕುಡಿದ್ಬಿಟ್ಟು ಅದ್ರ ಜೊತೆ ವಿಷ ವಿಷ ಕೂಡ ಸತ್ತೋಗ್ಬಿಡ್ಬೇಕು ಅನ್ನೋ ಮಟ್ಟಿಗಿದ್ದು.
ಬದುಕಂಗೆ ಇರಲಿಲ್ಲ, ಒಂದು ತಿಂಗಳು ಐಸಿಯುನಲ್ಲಿ ಇದ್ದಿದ್ದು.
ಮಗು ಅಂದ್ರೆ ತುಂಬಾ ಕಷ್ಟದಲ್ಲಿದ್ರಿ.
ಮಗು.
ತುಂಬಾ ಕಷ್ಟ ಅಲ್ಲ, ಜೀವನ ಕಳ್ಕೊಂಡ್ಬಿಡು, ವಿಷ ಕುಡಿದ್ಬಿಡ್ಬೇಕು ಅನ್ನೋ ಮಟ್ಟಿಗೆ.
ಡಾಕ್ಟರ್ ಏನಂದ್ರ?
ಡಾಕ್ಟ್ರು ತಾಯಿ ಮಗು ಎರಡು ಉಳಿಯಲ್ಲ ಅಂತ ಹೇಳಿದ್ರು. ತಿಪ್ಪಲ್ಲಿ ಹಂಗ ಹೇಳಿದ್ರು, ಹಾಸನ ಸೇಮ್ ಹೇಳಿದ್ರು.
ನಿಮ್ಕಾಯಿ ತಂದು ಒಂದೊಂದು ಊತ ಸಾಕು ಅಂತ ಹೇಳಿದ್ರು.
ಹಾಂ ಹಾಂ
ಒಂದು ಊತಿ ಅದು ಬೆಳಿಗ್ಗೆಗೆ ನೀರು ಚೆಲ್ಲಾಡೋಷ್ಟು, ಅದು ಇನ್ನು ನಿಂತೇ ಹೋಗಿಲ್ಲ.
ಇವತ್ತು ಕೊಡ್ತಾ ಇತ್ತು ಅದು?
ಇವತ್ತಿಗೂ ಓಡ್ತಾ ಇದೆ.
ನಿಂತಿದ್ ಬೋರು.
ನಿಂತಿದ್ದು ಬೋರು. ಇನ್ನೊಂದು ಬೋರ್ ಕೈ ಹಾಕ್ದು, ಅದು ಸಕ್ಸಸ್.
ಇವ್ರ ಕೈಲಿ ಪಾಯಿಂಟ್ ಮಾಡಿಸಿದ್ರಾ?
ಪಾಯಿಂಟ್ ಇವ್ರು ನೋಡ್ಸಿದಷ್ಟೇ. ಇವ್ರು ನನ್ನ ನಿಮ್ಮೆ ಫಲ ತಗೊಂಡು ಇಕ್ಕಪ್ಪ ಅಲ್ಲಿ ಅಷ್ಟೇ ಅಂತ ಹೇಳಿದ್ರು ಅವ್ರು.
ಹಾಂ ಹಾಂ
ಇವಳ್ದು ಮಿರಾಕಲ್, ಇವಳು ಬದುಕಿದ ಮಿರಾಕಲ್.
ಹೌದಾ?
7 ತಿಂಗಳಿಗೆ ಹುಟ್ಟಿದ್ದು ಇವಳು, 7 ತಿಂಗಳಿಗೆ ಹುಟ್ಟಿದ್ದು.
ಓಕೆ.
ಬಿದ್ದು ಬಿದ್ದೇ ಬಿದ್ದು ಅವಾಗಿಂದ ಚೆನ್ನಾಗಿ ನಮ್ಮಪ್ಪ.
ಹ್ಞೂ ಹ್ಞೂ ಎಲ್ಲದಕ್ಕೂ ಮೂಲ ಇವರೇ.
ಎಲ್ಲ ನಮ್ಮ ಮಗು 3 ವರ್ಷದಿಂದ ಮಗು ಇದ್ದಲೇ ಇತ್ತು, ಈಗ ಮಗುನೂ ಇದೆ.
ಅದನ್ನು ಬೇಡ್ಕೊಂಡಿದ್ದು.
3 ವರ್ಷ ಬೇಡ್ಕೊಂಡಿದ್ದೆ, 3 ವರ್ಷ ಇಷ್ಟು ದಿವಸ ಇಷ್ಟು ದಿವಸ ಕೊಡ್ತೀನಿ ಅಂತ ಇಷ್ಟು ದಿವಸ ಕೊಟ್ಟಿದ್ರು ಅವ್ರು.
ಹೇಳಿದ್ರಾ ಕೊಡ್ತೀವಿ ಮಗುನ ಅಂತ? ಸರ್, ಯಾವ ಊರು ತಮ್ಮದು?
ಸರ್, ನಮ್ಮದು ತುರುವೇಕೆರೆ ತಾಲೂಕು ರಳ್ಳಿಕೆರೆ ಪಾಳ್ಯ.
ಹಾಂ ಹಾಂ
ಹಿಂಗೆ ಈ ಸ್ವಾಮಿಯವ್ರ ಹತ್ರ ನಮ್ಮ ತಾಯಿಯವ್ರ ತವ್ರ ಮನೆ ಇಲ್ಲೇನೆ, ಚೆನ್ನನಹಳ್ಳಿ ಅಂತ.
ಓಕೆ.
ಇಲ್ಲಿ ಮುಂಚೆಯಿಂದಲೂ ನಡ್ಕತಿದ್ರು. ನಮಗೆ ಈಗ ಒಂದು 2 ವರ್ಷದಿಂದ ನಾವು ನಡ್ಕತಿದ್ದೀವಿ. ನಮ್ಮದೊಂದು ಪ್ರಾಪರ್ಟಿದು ಸಮಸ್ಯೆ ಆಗಿತ್ತು ಸರ್.
ಯಾವ ಥರ ಅದು?
ಅದು ನಮ್ಮ ಅಣ್ಣ ತಮ್ಮದಿರೇನೆ ನಮಗೆ ಪ್ರಾಪರ್ಟಿ ಒಂದೊಂದು ಜಮೀನ್ದು ಒಂದು ತೊಂದರೆ ಮಾಡಿದ್ರು.
ಸರಿ.
ಸ್ವಾಮಿ ಹತ್ರ ಬಂದರೆ ನಾನು ನಡೆಸ್ಕೊಡ್ತೀನಿ ಅಂತ ಹೇಳಿತ್ತು. ಆ ಸ್ವಾಮಿ ಹೇಳ್ದಂಗೆ ಆ ಡೇಟ್ಗೆನೆ.
ಅಂದರೆ ಅದು ಸಹಜವಾಗಿ ಸರಿ ಹೋಗೋಂಥದ್ದು ಇರಲಿಲ್ಲ, ಕಷ್ಟ ಇತ್ತು.
ಇರಲೇ ಇಲ್ಲ ಸರ್.
ಹಾಂ, ಅದನ್ನ ಹೇಳಿ ನಮಗೆ.
ಸಹಜವಾಗಿ ಅವ್ರು ಫುಲ್ಲು ಕ್ರಯಬದ್ಧವಾಗಿ ಕಾನೂನು ಪ್ರಕಾರ ಏನಾಗಬೇಕಿತ್ತು ಎಲ್ಲ ಆಗೋಗಿತ್ತ ಅಪ್ಪಂಗೆ.
ಹಾಂ ಹಾಂ
ಈ ಸ್ವಾಮಿ ನಾನು ಇದ್ದೀನಿ, ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ.
ನಂಬಿಕೆ ಇತ್ತು ಅವ್ರು ಹೇಳಿದಾಗ?
ಖಂಡಿತವಾಗ್ಲೂ ಇತ್ತು ಸ್ವಾಮಿ, ಖಂಡಿತವಾಗ್ಲೂ ಇತ್ತು, ಖಂಡಿತವಾಗ್ಲೂ. ಹಂಗೆ ಅವ್ರು ಹೇಳಿದ ಡೇಟ್ಗೆ ಆಯ್ತು.
ಕ್ಲಿಯರ್ ಆಯ್ತಾ?
ಎಲ್ಲ ಕ್ಲಿಯರ್ ಆಯ್ತು, ಕ್ಲಿಯರ್ ಆಯ್ತು.
ಈಗ ನಿಮ್ಮ ಹೆಸರಿಗೆಲ್ಲ ಬಂದಿದೆ?
ಬಂದಿದೆ, ಬಂದಿದೆ, ನಮ್ಮ ತಾಯಿಯವ್ರ ಹೆಸರಿಗೆ ಬಂದಿದೆ.
ಹೌದಾ?
ಅವ್ರ ಸ್ವಾಮಿ ಹೆಂಗೆ ಹೇಳ್ದು
ನಮ್ಗೆಲ್ಲ ದೇವರು, ನಮ್ಮ ಮನೆ ದೇವರು, ನಮ್ಮ ಮನೆ ದೇವರು ಎಲ್ಲರೂ, ಈ ಸ್ವಾಮಿ ಎಲ್ಲರೂ ಎಲ್ಲರೂ ಆಶೀರ್ವಾದ.
ಹಾಂ ಎಲ್ಲರೂ ಆಶೀರ್ವಾದನೇ ಬೇಕು. ಬಟ್ ಇವ್ರು ಬಾಯ್ ಬಿಟ್ಟು ನಿಮಗೆ ಗ್ಯಾರಂಟಿಯಾಗಿ ಹೇಳಿದ್ರು.
ಗ್ಯಾರಂಟಿ. ಅಲ್ಲಿ ನಮ್ಮ ಸ್ವಾಮಿನೇ ನಮಗೆ ಅಪ್ಪಣೆ ಕೊಟ್ಟಿತ್ತು.
ಆವಾಗಲೇ ಮಗುದೇನೋ ಸ್ಟೋರಿ ಹೇಳ್ತಿದ್ರಿ, ಏನದು?
ಇವಳ್ದು ಮಿರಾಕಲ್, ಇವಳು ಬದುಕಿದ ಮಿರಾಕಲ್.
ಹೌದಾ?
7 ತಿಂಗಳಿಗೆ ಹುಟ್ಟಿದ್ದು ಇವಳು, 7.5 ತಿಂಗಳಿಗೆ ಹುಟ್ಟಿದ್ದು.
ಓಕೆ.
ಇವಳು ಬದುಕಂಗೆ ಇರಲಿಲ್ಲ, ಒಂದು ತಿಂಗಳು ಐಸಿಯುನಲ್ಲಿ ಇದ್ದಿದ್ದು ಮಗು.
ಮಗು.
ಈ ಸ್ವಾಮಿ 7 ತಿಂಗಳಿಗೆ.
ಎಷ್ಟು ತಿಂಗಳಿಗೆ ಹುಡ್ತು ಅಂದ್ರಿ? ಓಕೆ. ಡಾಕ್ಟ್ರ್ ಏನಂದ್ರಾಗ?
ಡಾಕ್ಟ್ರು ತಾಯಿ ಮಗು ಎರಡು ಉಳಿಯಲ್ಲ ಅಂತ ಹೇಳಿದ್ರು.
ಹಾಂ.
ತಿಪ್ಪಲ್ಲಿ ಹಂಗೆ ಹೇಳಿದ್ರು, ಹಾಸನ ಸೇಮ್ ಹೇಳಿದ್ರು. ಆಮೇಲೆ ಬೆಂಗಳೂರು ವಾಣಿ ವಿಲಾಸ್ಗೆ ಹೋದು, ವಾಣಿ ವಿಲಾಸಲ್ಲಿ ಇಲ್ಲ ನಾವು ಟ್ರೈ ಮಾಡ್ತೀವಿ ಅಂತ ಹೇಳಿದ್ರು. ಈ ಸ್ವಾಮಿ ಕೃಪೆಯಿಂದ ಇಲ್ಲಿ ಬಂದ್ಮೇಲೆ ಹೇಳಿದ್ರು, ನಾನು ಉಳಿಸ್ಕೊಟ್ಟೆ, ನಾನು ಉಳಿಸ್ಕೊಟ್ಟಿನಿ, ನೀವೇನು ಹೆದ್ರಿಕಬಿಡಿ, ಎಲ್ಲ ಇನ್ನು ಚೆನ್ನಾಗುತ್ತೆ, ಒಳ್ಳೇದಾಗುತ್ತೆ.
ಇವ್ರು ಗ್ಯಾರಂಟಿಯಾಗಿ ಹೇಳಿದ್ರ ಮಗು ಉಳಿಯುತ್ತೆ, ಏನು ತೊಂದರೆ ಇಲ್ಲ ಅಂತ?
ಗ್ಯಾರಂಟಿ ಅಲ್ಲೇ ಹೇಳಿರಲ್ಲ, ಇಲ್ಲಿ ಹೇಳಿದ್ದು.
ಅಲ್ಲ, ಸ್ವಾಮಿಯರು ಹೇಳಿದ್ರ ಅಂತ?
ಸ್ವಾಮಿಯರು ಹೇಳಿದ್ರು. ಸ್ವಾಮಿಯರು ನಾನು ಎಲ್ಲದನ್ನೂ ನಾನು ಕಾಪಾಡ್ಕೊಂಡು ಮನೆ ಕರ್ಕೊಂಬಂದಿಲ್ವೇನಪ್ಪ ಅಂತ ನಮ್ಮನ್ನು ಕೇಳಿದ್ರು, ಬರ್ತಿದ್ದಂಗೆ ಕೇಳಿದ್ರು.
ಬಟ್ ಅಲ್ಲಿ ಗ್ಯಾರಂಟಿ ಇಲ್ಲ.
ಅಲ್ಲಿ ಗ್ಯಾರಂಟಿ ಇರಲಿಲ್ಲ ನಮಗೆ.
ಸ್ವಾಮಿಯರೇ ಗ್ಯಾರಂಟಿ ಕೊಟ್ಟಿದ್ದು.
ಸ್ವಾಮಿಯರೇ ಗ್ಯಾರಂಟಿ ಕೊಟ್ಟಿದ್ದು.
ಹಾಂ ಹಾಂ
ಹಂಗಾಗಿ ಎಲ್ಲದೂ ಏನು ತೊಂದರೆ ಇಲ್ಲ ನಮ್ಗೆ, ಎಲ್ಲದರಲ್ಲೂ ಒಳ್ಳೇದಾಯ್ತು ಸ್ವಾಮಿಯಿಂದ.
ಹಾಂ ಹಾಂ ಈಗ ಈ ಮಗು ಇಷ್ಟು ಚೆನ್ನಾಗಿ ಉಳಿದಿದೆ ಅಂದರೆ ಸ್ವಾಮಿಯರೇ ಕಾರಣ.
ಇವತ್ತು ಅಂತ ಖಂಡಿತ ಕಾರಣ.
ಕಾಪಾಡಿದ್ದಾರೆ.
ಖಂಡಿತ ಕಾಪಾಡಿದ್ದಾರೆ, ಅದರಲ್ಲಿ ನೆಳ್ಳೆ ಮಾತಿಲ್ಲ.
ಹ್ಞೂ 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 ಈಗ ಎಷ್ಟು ವರ್ಷ ಮಗುಗೆ?
ಇವು 11 ತಿಂಗಳು.
ವರ್ಷ ತುಂಬಿಲ್ಲ ಇನ್ನು?
ಇನ್ನೂ ಒಂದು ವರ್ಷ ತುಂಬಿಲ್ಲ.
ಅಂದರೆ ಇನ್ನೂ ಹೊಸ ಸ್ಟೋರಿ ಇದೇನು, ಹಳೇದಲ್ಲ.
ಹಳೇದಲ್ಲ, ಹಳೇದಲ್ಲ, ಒಂದು ವರ್ಷ ಇನ್ನೂ ಆಗಿಲ್ಲ.
ನೋಡಿ ಈಗಷ್ಟೇ.
1.5 ಕೆಜಿ ಇತ್ತು.
ಹಾಂ, ಎಷ್ಟು ಚೆನ್ನಾಗಿದೆ ಮಗು.
1.200 ಇದ್ದಿದ್ದಳು ಹುಡ್ತಾಗ.
ನಮ್ಮ ಪಾಪ 1.200 ಇತ್ತು.
7ನೇ ತಿಂಗಳಿಗೆ.
7 ತಿಂಗಳಿಗೆ.
ಮ್ಯಾಟ್ರ್ ಆಫ್ 3 ಮಂತ್ಸಲ್ಲಿ ಹಿಂಗಾಗಿದೆ ಮಗು.
ಹಾಂ, ಹೌದು ಹೌದು.
ಅಲ್ವಾ?
ಹೌದು, ಹಂಗೆ ಹೌದು. 7 ತಿಂಗಳು.
7 3 10 11, 3-4 ತಿಂಗಳಲ್ಲಿ ಇಷ್ಟಾಗಿದೆ ಮಗು.
ಇಷ್ಟ ಆಗಿದೆ.
ಭಗವಂತನ ಎಲ್ಲ ಆಶೀರ್ವಾದ.
ಕೃಪೆ.
ಒಳ್ಳೇದಾಗಲಿ. Thank you
ಆ ಪಂಡ್ ಮಾತ್ರ.
sir. ನಮಸ್ಕಾರ. ಅವ್ರು ನಿಮ್ಮದು?
ನಮ್ದೊಂದು ಇಲ್ಲೇ ಹಿರಿಸೇವೆ ಹತ್ರ ನಾಗನಹಳ್ಳಿ ಅಂತ.
ಯಾವಾಗಿಂದ ಬರ್ತೀರಿ ಇಲ್ಲಿ?
ನಾವೆಲ್ಲ ಒಂದು 5 ವರ್ಷದಿಂದ ಬರ್ತೀವಿ ಸರ್.
ಅಂದರೆ ಇಲ್ಲಿ ಬರೋಕ್ಕೆ ಮುಂಚೆ ಏನಾದ್ರು ಸಮಸ್ಯೆ ಇದ್ವಾ, ಇಲ್ಲ ಸುಮ್ಮನೆ ಹಂಗೆ ಬಂದಿದ್ದು?
ಫುಲ್ಲು ಸಮಸ್ಯೆ ಜೀವನದಲ್ಲಿ ಎಲ್ಲಿ ನಾವು ಬದುಕಲೇಬಾರ್ದು ಅಂತ ನಮಗೂ ಆ ಸಮಸ್ಯೆ ಮಟ್ಟಕ್ಕೆ ಬಂದಿದ್ದೆ ನಾವು.
ಅಯ್ಯೋ.
ಆ ಮಟ್ಟಕ್ಕೆ ಬಂದು ಸ್ವಾಮಿ ಬಿದ್ದ ಮೇಲೆ ಏನೋ ಎಲ್ಲ ಕಾರಲ್ಲಿ ಓಡಾಡೋ ಮಟ್ಟಕ್ಕೆ ಬಂದಿದ್ದೀವಿ.
ಹಾಂ. ಅಂದರೆ ತುಂಬ ಕಷ್ಟದಲ್ಲಿದ್ರಿ.
ತುಂಬ ಕಷ್ಟ ಅಲ್ಲ, ಜೀವನ ಕಳ್ಕೊಂಬಿಡ್ಬೇಕು, ವಿಷ ಕುಡಿದು ಬಿಡ್ಬೇಕು ಅನ್ನೋ ಮಟ್ಟಿಗೆ.
ಹಾಂ. ಅಯ್ಯೋ.
2 ಕೋಟಿ ಎಣ್ಣೆ ಕುಡಿದ್ಬಿಟ್ಟು ಅದ್ರ ಜೊತೆ ವಿಷ ಕುಡಿದು ಸತ್ತೋಗ್ಬಿಡ್ಬೇಕು ಅನ್ನೋ ಮಟ್ಟಿಗಿದ್ದು.
ಈ ಕಾರ್ ನಿಮ್ದೇನಾ?
ನಮ್ಮದೇ ಕಣಪ್ಪ.
ಆ ಸ್ಥಿತಿಲಿದ್ದರೆ ಇವತ್ತು ಈಗ ಹೊಸ ಕಾರ್ ತಂದಿದ್ದೀರಿ, ಕಾರಣ?
ಆ ಸ್ಥಿತಿಯಲ್ಲಿ ಹೊಸ್ಕಾರ ತಗೊಂಡು ಓಡಾಡೋ ಮಟ್ಟಿಗಿದ್ದೀವಿ.
ಅಲ್ಲ, ಸ್ವಾಮಿಯರೇನಾ ಏನು?
ಹಿಂಗೆ ಏನೋ ಶತ್ರು ಬಾಧೆ, ಸ್ವಾಮಿನೇ ನನ್ನಪ್ಪ ನಂಬ್ಕೊಂಡೆ.
ಇವರೇ ಕಾರಣ?
ಇವರೇ ಕಾರಣ.
ಹಾಂ ಹಾಂ. ಮತ್ತು ಏನೆಲ್ಲ ಆಯಿತು ನಿಮ್ಮ ಜೀವನದಲ್ಲಿ?
ಏನಿಲ್ಲ ಮನೆ,
ಬರೋಕ್ಕೆ ಮುಂಚೆ ಹೆಂಗಿತ್ತು ಕಂಡೀಷನ್ನು?
ಬರಕ್ಕಿಂತ ಮುಂಚೆ ಹೇಳಕ್ಕೆ ಆಯ್ತಿರ್ಲಿಲ್ಲ.
ಹಾಂ, ಹೇಳಿ ಹೇಳಿ, ನಿಮ್ಮ ಕಷ್ಟ ಏನೇನಿತ್ತು ಅಂತ ದಯವಿಟ್ಟು ಹೇಳಿ ಜನಕ್ಕೆ.
ಏನಿಲ್ಲ ಕಣಪ್ಪ.
I think ಅದು ಗೊತ್ತಾಗುತ್ತೆ.
ಬರೋಕ್ ಮುಂಚೆ ಏನಿಲ್ಲ ಕಣಪ್ಪ, ಶೂನ್ಯ ಎಲ್ಲ. ಶತ್ರುಗಳು ಜಾಸ್ತಿ, ನಮಗೆ ಮಾಟ ಮಾಡೋರು ಅದು ಇದು ಎಲ್ಲ ಜಾಸ್ತಿ.
ಹ್ಞೂ. ಸ್ವಂತದವರೇ ಮಾಡೋರು.
ಸ್ವಂತದವರೇ, ನಮ್ಮ ಅಕ್ಕಪಕ್ಕದವರೇ ಆಗ್ದಂಗಾಗಿ ಹಿಂಗಾಗಿ ಈಗ ಏನಿಲ್ಲ.
ಹಾಂ. ಹ್ಞೂ
ನನ್ನ ಅಪ್ಪನ ಬಿದ್ದು
ಇವಾಗ ಚೆನ್ನಾಗ್ ಆಗಿದ್ದೀವಿ, ಒಳ್ಳೇದ್
ಹ್ಞೂ ಹ್ಞೂ.
ಅವಾಗಿಂದ ಚೆನ್ನಾಗಿ ನನ್ನಪ್ಪ
ಮಾಡ್ಯಾರೆ ಇವ್ರೆ.
ಎಲ್ಲದಕ್ಕೂ ಮೂಲ ಇವರೇ.
ಎಲ್ಲ. ಮಗು ಇತ್ತಿಲ್ಲ, 3 ವರ್ಷದಿಂದ ಮಗು ಇದ್ದಲೇ ಇತ್ತು, ಈಗ ಮಗುನೂ ಇದೆ.
ಹಾಂ.
ಕಾಡಿ ಬೇಡಿ.
ಅದನ್ನು ಬೇಡ್ಕೊಂಡಿದ್ಕೆ ಹೇಳಿದ್ರಾ ಕೊಡ್ತೀವಿ ಮಗುನ ಅಂತ?
3 ವರ್ಷ ಬೇಡ್ಕೊಂಡಿದ್ಕೆ 3 ವರ್ಷ ಇಷ್ಟು ದಿವಸ ಕೊಡ್ತೀನಿ, ಇಷ್ಟು ದಿವಸ ಕೊಡ್ತೀನಿ ಅಂದರೆ ಇಷ್ಟು ದಿವಸ ಕೊಟ್ಟಿದ್ರು ಅವರು.
ಹಾ, ಕೊಡ್ತೀವಿ.
ಅಬ್ಬಬ್ಬಬ್ಬ. ಹಾಂ
ಈಗ ಯಾವ್ದು ಮನೆ ಕಟ್ಟೋದು ಅಷ್ಟೇ, ಮನೆಯಲ್ಲಿ ಇವರೇ ಕಣಪ್ಪ ಮಾಡ್ಕೊಟ್ಟಿದ್ದೆಲ್ಲ. ನನ್ನ ಅಪ್ಪನೇ ಮನೆ ಏನಿಲ್ಲ, ಶೂನ್ಯ ಆಗಿದ್ದೆ
ಹಾಂ ಹಾಂ. ನೀವೆಲ್ಲ ಇವತ್ತು ಸೊನ್ನೆನೇ, ಎಲ್ಲ ಅವ್ರದ್ದೇ ಅಂತೀರಿ.
ಎಲ್ಲ ಅವ್ರದ್ದು. ಇವತ್ತು ನಾವು ಸೊನ್ನೆನೇ, ಅವ್ರೇನು ಅವ್ರ ದಯೆ ಅಷ್ಟೇ ನಮಗೆ.
ಹಾಂ ಹಾಂ. ಮಗು ಆಗಲಿ, ಮನೆ ಆಗಲಿ, ವ್ಯವಹಾರ, ಈ ಕಾರು ಅವ್ರದ್ದೇ ಅಂತೀರಿ.
ಮಗು ಮನೆ ಆಗಲಿ, ಕಾರ್ ಆಗಲಿ, ಬೋರು ಅಷ್ಟೇ. ಗಂಗೆದು ಅಷ್ಟೇ ಕಣಪ್ಪ. ಗಂಗೆಯಲ್ಲಿ ಏನಿದ್ದಲೇ ಗಂಗೆಗೆ ಏನೋ ಒಬ್ರು ಮಾಟ ಏನೋ ಮಾಡಿಸಿ ಅದು ನೀರು ಬಂದಂಗೆ ನಿಂತವಾಯಿತು.
ಹಾಂ ಹಾಂ ಹಾಂ. ನೀರೇ ಬರ್ದಂಗೆ ಆಯಿತು.
ಕೈಯಲ್ಲಿ ಎತ್ತೆ ತುಯ್ಯು 100 ಗಿಡ ಸೊಸೆ ನೆಟ್ಟಿದ್ದೆ ಒಂದು ಟೈಮಲ್ಲಿ.
ಓಕೆ.
ಇವ್ರು ಬೀಳೋಕ್ಕಿಂತ ಮುಂಚೆ ಇವ್ರು ಬಿದ್ದೆ ಒಂದೇ ಒಂದು ನಿಮ್ಕಾಯಿ ತಂದು ಒಂದೊಂದು ಊತ ಸಾಕು ಅಂತ ಹೇಳಿದರು.
ಅಯ್ಯೋ. ಹಾಂ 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 ಹಾಂ.
ಒಂದು ಊತಿ ಅದು ಬೆಳಿಗ್ಗೆಗೆ ನೀರು ಚೆಲ್ಲಾಡೋಷ್ಟು ಅದು ಇನ್ನು ನಿಂತೇ ಹೋಗಿಲ್ಲ.
ಇವತ್ತು ಕೊಡ್ತಾಯ್ತು ಅದು ನಿಂತಿದ್ದು ಬೋರು.
ಇವತ್ತಿಗೂ ಓಡ್ತಾ ಇದೆ, ನಿಂತಿದ್ದು ಬೋರು.
ಅಬ್ಬಬ್ಬ.
ಇನ್ನೊಂದು ಬೋರ್ ಕೈ ಹಾಕ್ದು, ಅದು ಸಕ್ಸಸ್ಸು.
ಇವ್ರ ಕೈಲಿ ಪಾಯಿಂಟ್ ಮಾಡಿಸಿದ್ರಾ?
ಪಾಯಿಂಟ್ ಇವ್ರು ನೋಡ್ಸಿದಷ್ಟೇ, ಇವ್ರು ನನ್ನ ನಿಂಬೆ ಫಲ ತಗೊಂಡು ಇಕ್ಕಪ್ಪ ಅಲ್ಲಿ ಅಷ್ಟೇ ಅಂತ ಹೇಳಿದ್ರು ಅವ್ರು.
ಹಾಂ. ಹಾಂ ಹಾಂ.
ನೀನು ಯಾರು ಪಾಯಿಂಟ್ ಮಾಡಿಸ್ಬೇಕಂತ ಕೇಳಿದ್ರೆ ಸ್ವಾಮಿ ಕದೆ ಬೇಡ. ಅದೇ ಪಾಯಿಂಟ್ ಯಾರು ನಂಬಿದ್ರು
ಯಾರು ನಂಬಿ ಬಂದರು ಇಲ್ಲಿಗೆ
ಏನ್ ಮೋಸ ಇಲ್ಲ, ಎಲ್ಲ ನಡ್ಸ್ಕೊಡ್ತಾನೆ
ನನ್ನಪ್ಪ
ಏನಿದ್ರು ನಡೆಸ್ಕೊಡ್ತಾರಲ್ಲ.
ನಡ್ಸ್ಕೊಡ್ತಾನೆ ಎಲ್ಲಾನು.
ಏನಿಲ್ಲ ಕಣ, ನಂಬಕಷ್ಟೇ.
ಸರಿ ಸರ್, ಒಳ್ಳೇದಾಗಲಿ.
ಅವ್ರು ಸುಳ್ಳು, ಒಬ್ಬರು ಮೋಸ, ಒಬ್ಬರು ಅಂತಾರೆ ಏ
ಹಾಂ ಹಾಂ
ಓ ನಂಬಲ್ಲ.
ಮೈ ಮೇಲೆ ಏನು ದೇವ್ರು ಬರುತ್ತೆ, ಏ ಹೆಂಗೆ ಹಿಂಗೆ
ಹಾಂ
ಅದೇನಿಲ್ಲ,
ಅಂತಾರೆ.
ಹಾಂ ಹಾಂ.
ನನ್ನ ಅಪ್ಪ ನಂಬಿದ್ದು ಬಂದರೆ ನಾವೇ ಏನಿತ್ತಿಲ್ಲ, ಅದು
ಹ್ಞೂ
ಸಾಕ್ಷಿ
ಸಾಯ್ಬೇಕು ಅಂತ ಮಟ್ಟಕ್ಕೆ ಹೋಯ್ದವ್ರು. ಅತ್ತೆ ಸೊಸೆಗೆ ಆಗಂಗೆ ಮಾಡಿದ್ರು ಒಂದು ಟೈಮಲ್ಲಿ,
ಹ್ಞೂ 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 ಹ್ಞೂ.
ಗಂಡ ಹೆಂಡತಿ
ಅತ್ತೆ ಸೊಸೆ ಗಂಡ ಹೆಂಡತಿ ಎಲ್ಲ
ಈಗ ಎಲ್ಲರೂ ಚೆನ್ನಾಗಿದ್ದೀರಾ ಕುಟುಂಬ?
ಎಲ್ಲ ಚೆನ್ನಾಗಿ,
ಚೆನ್ನಾಗಿದ್ದೀವಿ. ಹಾಂ,
ಭಾಳ ಸಂತೋಷ ಆಯಿತು ನೋಡುವಾಗ ಕೇಳುವಾಗ ನಿಮ್ಮ ಕತೆನ.
ಎಲ್ಲ ಚೆನ್ನಾಗಿದೆ.
ಇಲ್ಲ, ಅದು ನೀವು ಹೇಳ್ದಂಗೆ ನಂಬಿಕೆ ಮೇಲೆ ಎಲ್ಲ ನಿಂತಿದೆ.
ಕತೆ ಎಲ್ಲ ದೊಡ್ಡ ಸ್ಟೋರಿನೇ ಇದೆ, ದೊಡ್ಡ
ನಂಬಿಕೆ ಮೇಲೆ ದೇವರು
ಹಾಂ, ನಾವು ಭೂಮಿ ಮೇಲೆ ನಿಂತಿದ್ದೀವಿ ಅಂದರೆ ಭೂಮಿ ಇಲ್ಲ, ಇದು ಭೂಮಿ ಅಲ್ಲ ಅಂದರೆ ಅಲ್ಲ
ನನ್ನಪ್ಪ ನಂಬಕು.
ಅಲ್ಲ
ನಮ್ದೇನು 10 ರೂಪಾಯಿ, ಹ್ಞೂ ನಾವು
ಅಲ್ವಾ ಗುರುಗಳೇ?
ಆ ಪಾಪುಗೂ ಇದೇ ಆಗಿತ್ತು,
10 ರೂಪಾಯಿ ಅಲ್ಲ ಸ್ವಾಮಿ, ಅವ್ರಿಗೂ
ಹಾಂ ಹಾಂ
ಹುಷಾರಿರ್ಲಿಲ್ಲ.
ಹುಷಾರಿಲ್ಲ.
ಒಂದೇ ಒಂದು ನಿಂಬೆ ಅವ್ರು ಹೋದ್ರಲ್ಲ, ಒಂದೇ ಒಂದು ನಿಂಬೆ ಫಲ ಅಷ್ಟೇ.
ಹಾಂ ಹಾಂ. ಅಂದರೆ ಇವ್ರಿಗೆ ಏನಾಗಿತ್ತು ಮಗುಗೆ?
ಅವ್ರಿಗೆ 2 ದಿನ ಚೆನ್ನಾಗಿತ್ತು. ಒಂದು ಅಮಾವಾಸ್ಯೆ ಬಂದಂಗೆ ಲೆಟ್ರಿನ್ ಹೋದಂಗೆ ಇದಾಗ್ಬಿಡ್ತು, ಬ್ಲಾಕ್ ಆಗಿಬಿಟ್ಟಿತ್ತು, ಮೋಷನ್ ಆಗಿದ್ದಿಲ್ಲ.
ಹಾಂ. ಓ, ಮೋಷನ್ ಆಗ್ದಂಗೆ. ಓಕೆ.
ಅದರಿಂದ ಇಂದಿರಾ ಗಾಂಧಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದೆ ಮಗಳು ಅವಾಗಲೇ.
ಹಾಂ ಹಾಂ ಹಾಂ.
ಅವಾಗ 2 ದಿನ ಇಲ್ಲಿ ಬಂದು ಅಪ್ಪನ ಕೇಳ್ಕೊಂಡು ಒಂದು ನಿಂಬೆ ಫಲ ಚೇಸಾಕಪ್ಪ ಅಷ್ಟೇ.
ಅಷ್ಟೇ,
3 ದಿನಕ್ಕೆ ಮನೆಗೆ ಬಂದು
15 ದಿವಸದಲ್ಲಿ ಹುಷಾರಾಯ್ತು.
ಒಂದೇ ನಿಂಬೆಹಣ್ಣು ಇಷ್ಟು ಕೆಲಸ ಮಾಡಿದೆ
ಒಂದೇ ನಿಂಬೆಹಣ್ಣು. ಅದು ನಂಬಕು ಅಂದ್ರೆ ಹೆಂಗೆ ಹೇಳೋದು ಅಷ್ಟು ಚೇಜ್ಗ ಹೇಳಕ್ಕೂ ನಮಗೆ
ಅಲ್ವಾ? ಹೇಳಕ್ಕೂ ಸೋಜಿಗ ಅನ್ಸುತ್ತೆ, ಜನ ನಂಬ್ತಾರಲ್ಲ ನಂಗೆ ಅಲ್ವಾ?
ನಂಬಲ್ಲ, ಬೇರೆಯವ್ರು ನಂಬಲ್ಲ.
ಬಟ್ ನಂಬ್ದಿದ್ದವ್ರು ಕಟ್ಕೊಂಡು ನಮ್ಗೇನಾಗಬೇಕು?
ನಮ್ದ ಚೆನ್ನಾಗಿದ್ದೀವಿ
ನಾವು ಚೆನ್ನಾಗಿ.
ನಂಬಿ ಬನ್ನಿ, ಒಳ್ಳೇದಾದರೆ ಆಗಲಿ ಅಲ್ವಾ?
ನಾವು. ನಾವೇನೋ ಬಿದ್ದಿದೀವಿ ನಮ್ಮ ಅಪ್ಪಂತ,
ಮನೆ ಕಟ್ಬೇಕಾದ್ರು ಅಷ್ಟೇ, ಒಬ್ಬರು ಇಲ್ಲ.
ಹಾಂ ಹಾಂ
ಒಳ್ಳೇದಾಗೈತೆ ಅಷ್ಟೆ. ಎಲ್ಲಾರು
ಮನೆ ಕೈ ಹಾಕಿದ್ರು ಅಷ್ಟೇ, ಒಬ್ಬರು ಇಲ್ಲ ನಮ್ಮ ಸಪೋರ್ಟು, ಇನ್ನು ನನ್ನ ಅಪ್ಪನ ಸಪೋರ್ಟು.
ಹಾಂ ಹಾಂ ಹಾಂ. ಹ್ಞೂ.
ಇವಾಗ ಬರೋದು ಬೆಂಗಳೂರಲ್ಲಿ ಇದ್ದೀನಿ ಈಗ ಕಮ್ಮಿ, ಎದ್ದ ಬಿದ್ದು 15 ದಿವಸಕ್ಕೆ ವಾರಕ್ಕೆ ಇಲ್ಲಿ ಯಾವಾಗಲೂ ಇಲ್ಲೇ ಇರ್ತಿದ್ದೆ.
ಹಾಂ, ಇಲ್ಲಿ ಇರ್ತಿದ್ರಿ. ಹಾಂ ಹಾಂ ಸರ್, ಒಳ್ಳೇದಾಗಲಿ.
ಶ್ರೀಕಾಂತ್ ಸ್ವಾಮಿಯವರು ಅಷ್ಟೇ ನಮಗೆ, ಅವರು 1 ರೂಪಾಯಿ ದುಡ್ಡು ಏನು ಕೇಳ್ದಂಗೆ ನಮ್ಗೆ ಅಷ್ಟು.
ಹಾಂ ಹಾಂ ಹಾಂ. ಪೂಜಾರುಗಳು ಡಿಮ್ಯಾಂಡ್ ಮಾಡೋದೆಲ್ಲ?
ಪೂಜಾರಿಗಳು ಡಿಮ್ಯಾಂಡ್ ಬೇರೆಯವರು,
ಇಲ್ಲ,
ಹ್ಞೂ.
ಇವ್ರು 1 ರೂಪಾಯಿ ಇಸ್ಕೊಂಡಿಲ್ಲ ನಮ್ಮ ಹತ್ರ. ಏಯ್ ಪ್ರಸನ್ನ ಕೊಡೋಗು, ನಮ್ಮ ಮನೆ ಗೃಹಪ್ರವೇಶ ಕರ್ಕೊಂಡೋಗಿದ್ದ ಸ್ವಾಮಿಯ ಏನು 1 ರೂಪಾಯಿ ಕೇಳಿಲ್ಲ ನಮಗೆ.
ಪಾಪ. ಹಾಂ.
ನಾವು ಮನಸ್ಫೂರ್ತಿಯಾಗಿ ನಾವು ಕೊಟ್ಟಿರೋದು.
ಹ್ಞೂ. ಅಲ್ಲ, ಅವ್ರಿಗೆ ಕಾಣುತ್ತಲ್ಲ ನಿಮ್ಮ ಜೋಬಲ್ಲಿ ದುಡ್ಡಿದೆಯಲ್ಲೋ ಅಂತ, ಅದ್ರ ಮೇಲೆ ಕೇಳ್ತಾರೆ.
ಕಾಣುತ್ತಲ್ಲ ಅವ್ರು ಏನು ಇಲ್ಲ, ಈ ಸ್ವಾಮಿ ನಮ್ಮನ್ನ ಏನು ಕೇಳಿಲ್ಲ. 1 ರೂಪಾಯಿ ಇನ್ನು ಕೊಡೋ, ಇನ್ನು ಮಾಡೋ, ಏಯ್ ಹೋಗೋ, ನೀನು ಮಾಡಿ ಜನ ಬದುಕೋಗೋ, ಆಮೇಲೆ ನನಗೆ ಮಾಡೋ ಅಂತಾರೆ ಇವರು ಭಗವಂತ.
ಹಾಂ ಹಾಂ. ಪಾಪ. ಹಾಂ ಹಾಂ ಹಾಂ. ಒಳ್ಳೇದಾಗಲಿ ಸರ್, ಯಾರಿಗೋ ನಿಮ್ಮ ಕಡೆಯಿಂದ ಒಳ್ಳೇದಾಗಲಿ. ಹಾಂ, ಭಗವಂತ ಒಳ್ಳೇದು ಮಾಡ್ತಾ ಇದ್ದಾನೆ,
ಒಳ್ಳೇದಾಗಲಿ, ಚೆನ್ನಾಗಲಿ ಸ್ವಾಮಿ ಭಗವಂತ ನನ್ನಪ್ಪ.
ಎಲ್ಲ ಇಲ್ಲಿಗೆ ಬಂದು.
ಮಾಡಲಿ ಹಾಗೇನೆ. Thank you. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.